ಬೆಳಗಾಂನಲ್ಲಿ ಚಳಿಗಾಲದ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಯಾವ ಆಶ್ವಾಸನೆಗಳನ್ನ, ಯಾವ ವಾಗ್ದಾನಗಳನ್ನ ಇವರು ಜನರಿಗೆ ನೀಡಿದ್ರೋ ಆದ್ರೆ ಅದು ಯಾವುದನ್ನು ಈಡೇರಿಸಿಲ್ಲ. ಈಗ ಹೇಳಿದಂತಹ ಇದೇ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು 2023 ಡಿಸೆಂಬರ್ 6ರಂದು ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹೂವಿನ ಹಾರ ಹಾಕುವುದರೊಂದಿಗೆ ಆರಂಭಗೊಂಡು ನಾವು ಬೆಳಗಾಂ ತಲುಪಿ ರಾಜ್ಯ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನ ಇಟ್ಟಿದ್ದೆವು. ಆ ಸಂದರ್ಭದಲ್ಲಿ ಬೆಳಗಾವಿನ ಸುವರ್ಣ ವಿಧಾನಸೌಧದಲ್ಲಿ ಸಮಾವೇಶಗೊಂಡ ನಮ್ಮ ಜಾಥಾದ ಆ ಧರಣಿ ಸ್ಥಳಕ್ಕೆ ಬಂದಂತಹ ಸರ್ಕಾರದ ಮಂತ್ರಿಗಳು, ವೈದ್ಯಕೀಯ ಸಚಿವರಾದಂತಹ ಶರಣಪ್ರಕಾಶ್ ಪಾಟೀಲ್ ರವರು ಮುಖ್ಯಮಂತ್ರಿಗಳ ಪರವಾಗಿ ನಮ್ಮ ಪೆಂಡಾಲ್ಗೆ ಬಂದರು, ನಮ್ಮ ಅಹವಾಲುಗಳನ್ನು ಸ್ವೀಕರಿಸಿದ್ರು. ನಮ್ಮ ಬೇಡಿಕೆಗಳು, ನಮ್ಮ ಅಹವಾಲುಗಳು ಏನಿತ್ತು ಅಂತ ಹೇಳಿದ್ರೆ, ಒಂದನೇದು ಪರಿಶಿಷ್ಟ ಜಾತಿ ಶೆಡ್ಯೂಲ್ ಕ್ಯಾಸ್ಟ್ನೊಳಗೆ ಸಬ್ಕೋಟ ಅಥವಾ ಒಳ ಮೀಸಲಾತಿಯನ್ನ ಕಲ್ಪಿಸಬೇಕು. ಯಾಕಂದ್ರೆ 30 ವರ್ಷದಿಂದ ಸುದೀರ್ಘ ಹೋರಾಟ ಆಗಿರ್ತದೆ ಅದು. ಶೆಡ್ಯೂಲ್ ಕಾಸ್ಟ್ ಸಮುದಾಯದೊಳಗೆ, ದಲಿತ ಸಮುದಾಯದೊಳಗಿರುವಂತಹ ಅಸ್ಪೃಶ್ಯ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಹೇಳಿ. ಅದೇ ರೀತಿ ಬಿಜೆಪಿ ಮುಸಲ್ಮಾನರಿಂದ ಕಿತ್ತುಕೊಂಡ 2B reservation ಅನ್ನ ಮರುಸ್ಥಾಪನೆ ಮಾಡಬೇಕು ಅಂತ ಹೇಳಿ. ಮೂರನೇ, ಮರುಸ್ಥಾಪನೆ ಮಾಡಿ 8%ಗೆ ಹೇರಿಸಬೇಕು ಅಂತ ಹೇಳಿ. ಮೂರನೇ ನಮ್ಮ ಪ್ರಮುಖ ಬೇಡಿಕೆ, ಹಿಂದುಳಿದ ವರ್ಗದ ಆಯೋಗವಾದಂತಹ ಏನು ಕಾಂತರಾಜ್ ಆಯೋಗ ರಾಜ್ಯದಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಒಂದು ಸಮೀಕ್ಷೆ ನಡೆಸಿ ಒಂದು ವರದಿಯನ್ನು ಕೊಡ್ತದೆ. ಆ ವರದಿಯನ್ನ ಜಾರಿಗೊಳಿಸಿ ಅಂತೇಳಿ. ಆದ್ರೆ ನಮ್ಮ ಮನವಿಯನ್ನು ಸ್ವೀಕರಿಸಿದಂತ ಈ ಸರ್ಕಾರ ಈ ಬಗ್ಗೆ ಯಾವುದೇ ಗಂಭೀರವಾದಂತಹ ಚಿಂತನೆಯನ್ನು ಹರಿಸಲಿಲ್ಲ. ಯಾಕೆ ಕಾರಣ ಗೊತ್ತಾ ನಿಮಗೆ? ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಈ ಏನು ಬೇಡಿಕೆಗಳಿದೆಯೋ ಈ ಬೇಡಿಕೆಗಳು ಯಾರ್ದು? ಈ ಬೇಡಿಕೆಗಳು 2B reservation ಇಲ್ಲಿನ ಅಲ್ಪಸಂಖ್ಯಾತರು ಅಂದ್ರೆ ಮುಸಲ್ಮಾನರದು. ಅದೇ ರೀತಿ ಒಳ ಮೀಸಲಾತಿ ಯಾರ್ದು? SC ಸಮುದಾಯಗಳ ಒಳಗಡೆ ಇರುವಂತಹ ಸಮುದಾಯಗಳದು.
ಮೂರನೇ ಬೇಡಿಕೆ ಹಿಂದುಳಿದ ಏನು ಸಾಮಾಜಿಕ ನ್ಯಾಯದ ಒಂದು ಕಾಂತರಾಜ್ ಆಯೋಗದ ವರದಿ ಈ ನಾಡಿನ ಸಮಸ್ತ ಹಿಂದುಳಿದ ವರ್ಗಗಳಿಗೆ ಪರವಾಗಿರುವಂತ. ಆದ್ರೆ ಈ ಮೂರು ಗಂಭೀರವಾದಂತಹ ಇಶ್ಯೂಗಳನ್ನ, ಜನಪರ ಇಶ್ಯೂಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸದೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲಿಲ್ಲ ಯಾಕೆ ಅನ್ನುವಂಥದನ್ನ ನಾವು ನೀವು ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆ ಇವರು 2B ಮೀಸಲಾತಿಯನ್ನ ಮರುಸ್ಥಾಪನೆಗೊಳಿಸಲಿಲ್ಲ? ಬಿಜೆಪಿ ನಮ್ಮಿಂದ ಕಿತ್ಕೊಳ್ತು 1996ರಿಂದ ಇದ್ದಂತಹ 4% ರಿಸರ್ವೇಶನ್. ಇವರು ಆಗ ವಿರೋಧ ಪಕ್ಷದಲ್ಲಿದ್ರು. ಆಗ ಇವರು ಹೇಳಿದ್ದು, ನಾವು ನಮ್ಮ ಸರ್ಕಾರ ಬಂದ್ರೆ ಅದೇ ದಿನ ನಾವು 2 ರಿಸರ್ವೇಶನ್ ಅನ್ನ ಮರುಸ್ಥಾಪನೆ ಮಾಡ್ತೀವಿ. ಸಿದ್ದರಾಮಯ್ಯನವರು ಹೇಳಿದ್ರು, DK Shivakumar ಹೇಳಿದ್ರು, ಎಲ್ಲರೂ ಕೂಡ ಹೇಳಿದ್ರು. ನಾನು ಸುಳ್ಳು ಹೇಳೋದಿಲ್ಲ, ನೀವೆಲ್ಲರೂ ಕೂಡ ನಿಮ್ಮ ಹತ್ರ ಗೂಗಲ್ ಇದೆ. ಅವತ್ತಿನ ಸಂದರ್ಭದಲ್ಲಿ ಯಾರೆಲ್ಲ ಏನನ್ನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಒಂದ್ಸಲ ನೋಡಿ. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಯಾದಂತಹ DK Shivakumar ಅವರು ಹೇಳಿದಂತ ಮಾತು ಪತ್ರಕರ್ತರು ಕೇಳಿದಾಗ, "We will restore the 2B reservation the same day when Congress government will comes to power." Power ಬಂದು ಎಷ್ಟು ತಿಂಗಳಾಯ್ತು? 18 ತಿಂಗಳಾಯ್ತು, 1.5 ವರ್ಷ ಆಯ್ತು. ಯಾಕೆ ಈ ಬೇಡಿಕೆಯನ್ನ ಈಡೇರಿಸಿಲ್ಲ? ಯಾಕೆ ಜಾರಿಗೆ ತರಲಿಲ್ಲ ಗೊತ್ತಾ? ಯಾಕೆಂದ್ರೆ ಮುಸಲ್ಮಾನರನ್ನ ಅವರು ಗುಲಾಮರು ಅಂತ ತಿಳ್ಕೊಂಡಿದ್ದಾರೆ. ಓಟ್ ನೀವು ಕೇಳಿದಾಗ ಓಟ್ ಹಾಕುವ ವೋಟಿಂಗ್ ಮಿಷಿನ್ ನೀವು ಗುಲಾಮರು, ನಾವು ಮತ ಕೇಳಿದಾಗ ಮತ ಹಾಕುವಂತ ಒಂದು ಸಮುದಾಯ, ಆಡಿನಂತಹ ನಾಯಿಗಳಂತಹ ಸಮುದಾಯ ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ. ಕುರಿಗಳು ನೀವು ಅಂತ ತಿಳ್ಕೊಂಡಿದ್ದಾರೆ. ನಿಮಗೆ ಯಾವುದೇ ವ್ಯಾಲ್ಯೂ ಇಲ್ಲ, ನಿಮ್ಮ ಓಟಿಗೆ ಯಾವುದೇ ಮಹತ್ವ ಇಲ್ಲ. ಆ ಕಾರಣಕ್ಕೆ ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಿಲ್ಲ. ಇವತ್ತು ಬಲಾಢ್ಯವಾದಂತಹ ಪಂಚಮಸಾಲಿ ಸಮುದಾಯ ಅದರ ಮಠಾಧೀಶರ ನೇತೃತ್ವದಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಪ್ರತಿಭಟನೆ ಮಾಡಿದಾಗ ಯಾರು ಹೋಗ್ತಾರೆ ಗೊತ್ತಾ ಆ ಪ್ರತಿಭಟನೆಗೆ? ಈ ಸರ್ಕಾರದ ಭಾಗವಾದಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋಗಿ ಆ ಪಂಚಮಸಾಲಿ ಹೋರಾಟದಲ್ಲಿ ಭಾಗಿಯಾಗಿ, ಆ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಹೇಳ್ತಾರೆ, ನನಗೆ ಪಂಚಮಸಾಲಿ ಹೋರಾಟದಲ್ಲಿ ನಾನು ಸಪೋರ್ಟ್, ನಾನು ಬೆಂಬಲ ಅಂತ ಹೇಳಿ. ದುರದೃಷ್ಟವಶಾತ್ ನಮಗಿದ್ದಂತಹ 2B reservation ಅನ್ನು ಕಿತ್ತುಕೊಂಡ ಬಿಜೆಪಿ 15 ತಿಂಗಳಾದ್ರೂ ನಮ್ಮನ್ನ ಪ್ರತಿನಿಧಿಸುವಂತಹ UT Khader ಸೇರಿದಂತೆ 10 ಜನ MLA, ಮುಸಲ್ಮಾನರ MLAಗಳಿದ್ದಾರಲ್ಲ, ಒಬ್ಬನೇ ಒಬ್ಬ ಮಾತಾಡ್ತಾ ಇಲ್ಲ.
ಧೈರ್ಯ ಇಲ್ಲ ಅವರಿಗೆ, ದಮ್ಮಿಲ್ಲ. ಕಾಂಗ್ರೆಸ್ನ ಹೈಕಮಾಂಡ್ಗೆ ಸೋನಿಯಾ ಗಾಂಧಿ ಮುಂದೆ, ರಾಹುಲ್ ಗಾಂಧಿ ಮುಂದೆ ನಿಂತು ನಮ್ಮ ಬೇಡಿಕೆ ಈಡೇರಿಸದಿದ್ದರೆ, 1 ಕೋಟಿ ಮುಸಲ್ಮಾನರನ್ನು ಪ್ರತಿನಿಧಿಸುವ ನಮ್ಮ ಬೇಡಿಕೆ ಈಡೇರಿಸಿದರೆ ಕಾಂಗ್ರೆಸ್ ರಾಜೀನಾಮೆ ಕೊಡ್ತೀವಿ ಅಂತ ಹೇಳುವ ದಮ್ಮು ಈ UT Khader ಸೇರಿ ಯಾರಿಗೂ ಇಲ್ಲ. ಈ ಸತ್ಯವನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಈ ಸತ್ಯವನ್ನು ನೀವು ಅರ್ಥ ಮಾಡ್ಕೋಬೇಕು. ಸಮುದಾಯ ಪರವಾಗಿಲ್ಲ ಇವರು. ಇವರಿಗೆ ಅಧಿಕಾರ ಬೇಕು, ಇವರಿಗೆ ಅಂತಸ್ತು ಬೇಕು, ಇವರ ಮಕ್ಕಳಿಗೆ ಬಿಸ್ನೆಸ್ ಬೇಕು, ಇವರಿಗೆ ದುಬೈಯಲ್ಲಿ ಬಿಸ್ನೆಸ್ ಬೇಕು. ಇವರ ಬಿಸ್ನೆಸ್ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾರೆ ಹೊರತು ಇವರ ಅಣ್ಣ ತಮ್ಮಂದಿರಿಗೆ ಒಳ್ಳೊಳ್ಳೆ ಪೋಸ್ಟ್ ಬೇಕು. ಅದು ಬಿಟ್ರೆ ಈ ಬಡ ಸಮುದಾಯದ ಬಗ್ಗೆ ಚಿಂತನೆ ಮಾಡುವಂತಹ ಒಂದೇ ಒಂದು ನಿಮಿಷ ಇವರು ಚಿಂತನೆ ಮಾಡುವುದಿಲ್ಲ, ಅರ್ಥ ಮಾಡ್ಕೊಳ್ಬೇಕು. Very simple. ಎಷ್ಟು ಸಿಂಪಲ್ ಅಂದ್ರೆ ಇದು, ಈ 10 ಜನ ಮುಸ್ಲಿಂ MLAಗಳು ಹೋಗಿ ರಾಹುಲ್ ಗಾಂಧಿ ಹತ್ರ ನಮ್ಮ 2B reservation ಅನ್ನು ನೀವು ಮರುಸ್ಥಾಪನೆ ಹೊಡೆದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಒಂದು ಮಾತು ಹೇಳಿ ನೋಡ್ಲಿ. ಒಂದೇ ಒಂದು ಮಾತು ಹೇಳಿದ್ರೆ ಆ ಕ್ಷಣದಲ್ಲಿ ಇದನ್ನು ಪುನಃಸ್ಥಾಪನೆ ಮಾಡ್ತಾರೆ. ಆ ಧೈರ್ಯ, ಆ ಕಮಿಟ್ಮೆಂಟ್, ಆ ಬದ್ಧತೆ ನಮ್ಮ ಮುಸ್ಲಿಂ MLAಗಳಿಗೆ, ಮಿನಿಸ್ಟರ್ಗಳಿಗೆ ಬೇಕಾಗ್ತದೆ. ಆದ್ರೆ ನಮ್ಮ ದುರಾದೃಷ್ಟ ಇದು, ನಮ್ಮ ದುರಾದೃಷ್ಟ. ಎಂತಹ MLAಗಳನ್ನ ನಾವು ಕಳಿಸ್ತೀವಿ ಅಂದ್ರೆ, ಈ 18 ತಿಂಗಳಲ್ಲಿ ಒಬ್ಬನೇ ಒಬ್ಬ MLA 2B reservation ಬಗ್ಗೆ ಸದನದ ಒಳಗೂ ಮಾತಾಡಲಿಲ್ಲ, ಸದನದ ಹೊರಗೂ ಮಾತಾಡಲಿಲ್ಲ. ಇದು ನಮ್ಮ ದುರಾದೃಷ್ಟ. ಎರಡನೇ ಸಮುದಾಯ SC ಸಮುದಾಯದ ಎಡಗೈ ಸಮುದಾಯವಾದಂತ ಅದರಲ್ಲಿ ಸಾಕಷ್ಟು ಮಂತ್ರಿಗಳು, MLAಗಳಿದ್ದಾರೆ. ಯಾರು ಕೂಡ ಒಳ ಮೀಸಲಾತಿಯಾಗಿ ಗಟ್ಟಿಯಾಗಿ ಮಾತಾಡೋದಿಲ್ಲ. ಸಿದ್ದರಾಮಯ್ಯನವರ ಹತ್ರ ನಿಂತ್ಕೊಂಡು ನೀವೇನಾದ್ರೂ ನಮ್ಮ ಒಳ ಮೀಸಲಾತಿಯನ್ನು ಜಾರಿಗೊಳಿಸದಿದ್ರೆ ನಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ ಅಂತ ಹೇಳುವ ಧೈರ್ಯ ಈ ಸಮುದಾಯದ MLAಗಳಿಗಿಲ್ಲ. ನಮ್ಮ ವೋಟ್ ಬ್ಯಾಂಕ್ ಇವರಿಗೆ. ಅದೇ ರೀತಿ ಹಿಂದುಳಿದ ವರ್ಗದ ಅವರಿಗೆ ಈ ಏನು ಕಾಂತರಾಜ್ ಆಯೋಗದ ವರದಿಯನ್ನ ಜಾರಿಗೊಳಿಸಲಿಕ್ಕೆ ಅದು ಕೂಡ ಅವ್ರು ಕೇಳ್ತಾ ಇಲ್ಲ ಹಿಂದುಳಿದ ವರ್ಗಗಳು. ಯಾಕಂದ್ರೆ ಇವರಿಗೆ ಒಂದು ಲಾಬಿ ಮಾಡುವಂತಹ, ಒಂದು ಗೌರ್ಮೆಂಟ್ಗೆ ಒಂದು ಒತ್ತಡ ತರುವಂತಹ ಕೆಪಾಸಿಟಿನೇ ಇಲ್ಲದಾಗಿದೆ. ಹಿಂದುಳಿದ ವರ್ಗಗಳ ಏನೋ ಈ ಕಾಂತರಾಜ್ ಆಯೋಗ ಇದೆ, ಇದು ಸಮಸ್ತ ಕರ್ನಾಟಕ ಜನರಿಗೆ ಅನ್ವಯ ಆಗುತ್ತೆ. ನಿಮ್ತಿರ್ಲಿ, ಕಾಂತರಾಜ್ ಆಯೋಗ ಸುಮಾರು 55 ಪ್ರಶ್ನೆಗಳನ್ನ, ಪ್ರಶ್ನಾವಳಿಗಳನ್ನ ಮಾಡಿ ಸರ್ವೆ ಮಾಡಿದೆ ಈ ರಾಜ್ಯದ ಎಲ್ಲಾ ಕುಟುಂಬಗಳದ್ದು. ಅವರ ಸಾಮಾಜಿಕ ಸ್ಥಿತಿ, ಅವರ ಆರ್ಥಿಕ ಸ್ಥಿತಿ, ಅವರ ರಾಜಕೀಯ ಪ್ರಾತಿನಿಧ್ಯದ ಸ್ಥಿತಿ, ಅವರ ಶೈಕ್ಷಣಿಕ ಸ್ಥಿತಿ, ಇದೆಲ್ಲವನ್ನು ಸರ್ವೆ ಮಾಡಿದೆ. ಡಾಟಾ ಮಾಡಿ ಸಂಗ್ರಹ ಮಾಡಿಟ್ಕೊಂಡಿದ್ದಾರೆ. ಅದು ಹೊರಗಡೆ ಬಂದ್ರೆ ಯಾರಿಗೆ ಎಷ್ಟು ಪ್ರಾತಿನಿಧ್ಯ ಇದೆ ಅಂತ ಗೊತ್ತಾಗ್ತದೆ. ಮುಸಲ್ಮಾನರಿಗೆ ಎಷ್ಟು ಪ್ರಾತಿನಿಧ್ಯ ಇದೆ, ಹಿಂದುಳಿದ ವರ್ಗಕ್ಕೆ ಎಷ್ಟು ಪ್ರಾತಿನಿಧ್ಯ, ಕುರುಬರಿಗೆ ಎಷ್ಟಿದೆ, ಈ ಎಲ್ಲಾ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ ಸ್ಥಿತಿ ಗೊತ್ತಾಗ್ತದೆ. ಆನಂತರ ಯೋಜನೆಗಳನ್ನು ರೂಪಿಸುವುದು, ರಿಸರ್ವೇಶನ್ಗಳನ್ನು ಕೊಡಬಹುದು. ಆದ್ರೆ ಅದನ್ನ ತರ್ತಾ ಇಲ್ಲ. ಯಾಕೆ? ಯಾಕೆಂದ್ರೆ ಈ ಅಹಿಂದ ವರ್ಗಗಳು ಅಂತ ಏನು ಇವರ ವೋಟ್ ಬ್ಯಾಂಕ್ ಆಗಿದೆ, ಇವ್ರಿಗೆ ಆ ಪ್ರಶ್ನೆ ಮಾಡುವ, ಆ ಕೇಳುವ ಧೈರ್ಯ ಇಲ್ಲ, ಹೋರಾಟ ರೂಪಿಸುವುದಿಲ್ಲ, ಆರ್ಗನೈಸ್ ಆಗುವುದಿಲ್ಲ ಇವರು. ಬಲಾಢ್ಯ ಸಮುದಾಯದ ಪಂಚಮಸಾಲಿಯ ಹೋರಾಟವನ್ನು ನೋಡಿ ಪಾಠ ಕಲಿಬೇಕು ನೀವು. ಎಷ್ಟು ದೊಡ್ಡ ಹೋರಾಟವನ್ನ ಅವರ ರಿಸರ್ವೇಶನ್ ಆಗಿ ಮಾಡ್ತಾ ಇದ್ದಾರೆ. ಅವರೇನು ಬ್ಯಾಕ್ವರ್ಡ್ ಕ್ಲಾಸ್ ಲಿಸ್ಟ್ ಅಲ್ಲಿ ಇಲ್ಲ, ಆದ್ರೂ ಕೂಡ ಅವರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಾವು ನಮ್ಮದೇ 2B reservation ಅನ್ನ ಕಿತ್ತುಕೊಂಡಾಗ ನಾವು ಯಾಕೆ ಈ ಸಮುದಾಯಗಳು ನಿದ್ರೆ ಮಾಡ್ತದೆ? ಯಾಕೆ ನಾವು ಎಚ್ಚೆತ್ತುಕೊಳ್ಳೋದಿಲ್ಲ? ನಮ್ಮ ಮಕ್ಕಳ ಭವಿಷ್ಯ ಇದು. ಇದು ಯಾರಪ್ಪನ ಸೊತ್ತಲ್ಲ ಇದು. ಇದು ಬೊಮ್ಮಾಯಿಯವರ ಮನೆಯಿಂದ ಕೊಡುವುದಲ್ಲ, ಇದು ಯಡಿಯೂರಪ್ಪನ ಮನೆಯಿಂದ ಕೊಡುವುದಲ್ಲ, ಇದು ಸಿದ್ದರಾಮಯ್ಯನವರ ಮನೆಯಿಂದ ಕೊಡುವುದಲ್ಲ, ಇದು ನಮ್ಮ ಹಕ್ಕು. ಇದು ನಾವು ಕೇಳ್ತೇವೆ, ಯಾಕೆಂದ್ರೆ ನಾವು ಓಟ್ ಕೊಟ್ಟಿದ್ದೇವೆ. ಈ ಬಾರಿ ಏನು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಯಾರಿಂದ ಬಂದಿದೆ ಅನ್ನೋದನ್ನ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನಾಯಕರು ಅರ್ಥ ಮಾಡ್ಕೊಳ್ಬೇಕು. ನಿಮ್ಗೆ ಓಟ್ ಕೊಟ್ಟವ್ರು ಯಾರು? ನಿಮ್ಮ ವೋಟ್ ಬ್ಯಾಂಕ್ ಯಾರು? 92% ಮುಸಲ್ಮಾನರು ನಿಮ್ಗೆ ಓಟ್ ಕೊಟ್ಟಿದ್ದಾರೆ. ಈ ರಾಜ್ಯದ 70 ಲಕ್ಷ ಮತದಾರರು, 55 ಲಕ್ಷ ಮತ ಚಲಾವಣೆ ಆಗಿದೆ. ಮುಸಲ್ಮಾನರು 50 ಲಕ್ಷ ಮತವನ್ನು ಕೊಟ್ಟಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಡೆದಂತ ಒಟ್ಟು 1 ಕೋಟಿ 67 ಲಕ್ಷ ಮತದಲ್ಲಿ 30%, 30% ಓಟು ಮುಸಲ್ಮಾನರದು, 67% ಓಟು ದಲಿತ ಸಮುದಾಯದ್ದು, ಏನು 2-3% ಓಟ್ ಅದು ಕ್ರಿಶ್ಚಿಯನ್ ಸಮುದಾಯದ್ದು, ಹಿಂದುಳಿದ ಕುರುಬ ಸಮುದಾಯದ್ದು, ಹಿಂದುಳಿದ ಇವರ ವೋಟ್ ಬ್ಯಾಂಕ್ ಯಾರು? ಇವರಿಗೆ 36 ಸೀಟ್, 136 ಸೀಟ್ ಬಂದದ್ದು ಈ ಸಮುದಾಯಗಳ ಮತದಿಂದ. ಆದ್ರೆ ಅದನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಮೊನ್ನೆ ಉಪಚುನಾವಣೆಯಲ್ಲಿ 3 ಸೀಟ್ ಬಂತಲ್ಲ, ಯಾರಿಂದ ಬಂತು ಗೊತ್ತಾ ನಿಮ್ಗೆ? ಇದೇ ಸಮುದಾಯಗಳು, ಮುಸಲ್ಮಾನರು, ದಲಿತರು, ಕುರುಬ ಸಮುದಾಯ, ಹಿಂದುಳಿದ ವರ್ಗ ಸಮುದಾಯ ಓಟ್ ಕೊಟ್ಟಿರೋದ್ರಿಂದ ಇವತ್ತು 3 ಸೀಟ್ ಬಂತು. ಇಷ್ಟು ಬೆಂಬಲ ನಾವು ಕೊಟ್ಟು ಈ ಕಾಂಗ್ರೆಸ್ಗೆ ತಲತಲಾಂತರದಿಂದ ಓಟು ಕೊಟ್ಟು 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 ಗೆಲ್ಲಿಸ್ತಾ ನಮ್ಮ ಸಮುದಾಯಕ್ಕೆ ಒಂದು ಅನ್ಯಾಯ ಆದಾಗ ಯಾಕೆ ಅದನ್ನ ಸ್ಪಂದಿಸುವುದಿಲ್ಲ? 18 ತಿಂಗಳಾದ್ರೂ ಕೂಡ ಇವರೇ ವಾಗ್ದಾನ ಮಾಡಿ ಯಾಕೆ 2B reservation ಅನ್ನು ವಾಪಸ್ ತಗೊಂಡು ಬರ್ತಾ ಇಲ್ಲ? ಇದನ್ನು.
1 ಕೋಟಿ ಜನರ ಪರವಾಗಿ ನಾವು ಬೆಳಗಾವಿ ಹೋಗ್ತಾ ಇದ್ದೇವೆ. ಟೈಮ್ ಪಾಸ್ ಮಾಡಕ್ಕಲ್ಲ, ಅಥವಾ ನಮ್ಮ ಮನೆಯಲ್ಲಿ ನಮಗೆ ಕೆಲಸ ಇಲ್ಲ ಅಂತಲ್ಲ, ನಮಗೆ ಹೆಂಡತಿ ಮಕ್ಕಳು ಇಲ್ಲ ಅಂತಲ್ಲ, ನಮಗೆ ನಮ್ಮ ಕೆಲಸ ಕಾರ್ಯಗಳು ಇಲ್ಲ ಅಂತಲ್ಲ. ಆದ್ರೆ ಸೋಶಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಒಂದು ಬದ್ಧತೆ ಇದೆ, ಒಂದು ಕಾಳಜಿ ಇದೆ. ಈ ತಳ ಸಮುದಾಯಗಳನ್ನ ಒಂದು ಎಂಪವರ್ಡ್ ಕಮ್ಯುನಿಟಿಯನ್ನಾಗಿ ಮಾಡಬೇಕು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಈ ಸಮುದಾಯಗಳನ್ನು ಮೇಲೆತ್ತಬೇಕು ಅನ್ನೋ ಒಂದು ಕಾಳಜಿ ಇದೆ, ಒಂದು ಬದ್ಧತೆ ಇದೆ, ಒಂದು ಕಮಿಟ್ಮೆಂಟ್ ಇದೆ. ಅದಕ್ಕಾಗಿ ಈ ಇಶ್ಯೂಗಳನ್ನು ಎತ್ಕೊಂಡು ನಾವು ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಇನ್ನು ವಕ್ಫ್ ಸಂಬಂಧಪಟ್ಟಂತೆ ಈ ವಕ್ಫ್ ಭೂಮಿ ತುಂಬಾ ಜನ ತಿಳ್ಕೊಂಡಿದ್ದಾರೆ. ಕೆಲವು ಮೀಡಿಯಾಗಳು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಸರ್ಕಾರದ ಭೂಮಿ ಅಂತೇಳಿ. ನಿಮಗೆ ಗೊತ್ತಿರಲಿ, ವಕ್ಫ್ ಭೂಮಿ ಸರ್ಕಾರದ ಭೂಮಿ ಅಲ್ಲ. ಮುಸ್ಲಿಂ ಸಮುದಾಯದ ಶ್ರೀಮಂತ ವರ್ಗ, ಮುಸಲ್ಮಾನರ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಅಭಿವೃದ್ಧಿಗಾಗಿ ಕೊಟ್ಟಂತ ಭೂಮಿ ಅದು. ಅದು ಯಾವುದೇ ಸರ್ಕಾರ ಕೊಟ್ಟಂತ ಭೂಮಿ ಅಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ 1,06,000 ಎಕರೆ ವಕ್ಫ್ ನೋಟಿಫಿಕೇಶನ್ ಆದಂತ ಭೂಮಿ ಇದೆ. ಆದರೆ ವಕ್ಫ್ ಬೋರ್ಡ್ನ ಅಧೀನದಲ್ಲಿ ಇರುವಂತದ್ದು ಕೇವಲ 23,000 ಎಕರೆ. ಸರಿಸುಮಾರು 86-87 ಸಾವಿರ ಎಕರೆ ಒತ್ತುವರಿಯಾಗಿದೆ, ಕಬಳಿಸಿದ್ದಾರೆ. ಅದನ್ನ ಪುನಃ ವಕ್ಫ್ ಬೋರ್ಡ್ಗೆ ವಾಪಸ್ ಪಡಿಬೇಕು. ಅದು ಒಂದು ಪ್ರಾಸೆಸ್. ಅದು ಬಿಜೆಪಿ ಸರ್ಕಾರ, ಯಾವುದೇ ಸರ್ಕಾರ ಇದ್ರೂ ಕೂಡ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಗೆ ನೋಟಿಸ್ ಕೊಡುವಂತದ್ದು ಅದೆಲ್ಲವೂ ಕೂಡ ಸಾಮಾನ್ಯ. ಇದೇ ಬಿಜೆಪಿ ಸರ್ಕಾರದಲ್ಲಿ ಈ ಒತ್ತುವರಿಯ ಬಗ್ಗೆ ಅರಿಲಿಕ್ಕೆ ಅನ್ವರ್ ಮಾಣಿಪ್ಪಾಡಿ ವರದಿ ಬಂತು. ಈ ಅನ್ವರ್ ಮಾಣಿಪ್ಪಾಡಿ ವರದಿ ಬಿಜೆಪಿ ಸರ್ಕಾರ ತಂದದ್ದು. ಆನಂತರ ಲೋಕಾಯುಕ್ತ ತನಿಖೆ ಮಾಡ್ತದೆ, ಉಪಲೋಕಾಯುಕ್ತ ಆನಂತರ ಅವರು ತನಿಖೆ ಮಾಡ್ತದೆ. ಅದರಲ್ಲಿ ಯಾರೆಲ್ಲ ಒತ್ತುವರಿ ಮಾಡಿದ್ದಾರೆ, ಎಷ್ಟು ಒತ್ತುವರಿ ಮಾಡಿದ್ದಾರೆ, ಯಾರೆಲ್ಲ ಇದರಲ್ಲಿ ಆರೋಪಿಗಳು ಅನ್ನೋದು ಸ್ಪಷ್ಟ ಇದೆ. 2012ರಲ್ಲಿ ಲೋಕಾಯುಕ್ತ, ಉಪಲೋಕಾಯುಕ್ತ ನೇಮಕ ಆಗ್ತದೆ. ಆನಂತರ ವರದಿ ಸಿದ್ಧವಾದಾಗ ಕಾಂಗ್ರೆಸ್ ಗೌರ್ಮೆಂಟ್ ಬರ್ತದೆ. ಇದೇ ಸಿದ್ದರಾಮಯ್ಯನವರಿಗೆ ಉಪಲೋಕಾಯುಕ್ತ ಆನಂದ್ ಅವರು ವರದಿ ಸಲ್ಲಿಸ್ತಾರೆ. ಆದ್ರೆ ವರದಿ ತಳ್ಳೋದಿಲ್ಲ, ವರದಿ ಬಹಿರಂಗಗೊಳಿಸೋದಿಲ್ಲ. ಯಾಕಂದ್ರೆ ಆ ವರದಿಯಲ್ಲಿ ಕಾಂಗ್ರೆಸ್ನ ಮಿನಿಸ್ಟರ್ಗಳ, MLAಗಳ ಹೆಸರಿದೆ, ವಕ್ಫ್ನ ಭೂಮಿಯನ್ನು ಲೂಟಿ ಹೊಡೆದದ್ದು. ಹಾಗಾಗಿ ನಮ್ಮ ಬೇಡಿಕೆ ವಕ್ಫ್ ಭೂಮಿಯ ಬಗ್ಗೆ ಏನು ಕೇಂದ್ರ ಸರ್ಕಾರ ತರಲಿಕ್ಕೆ ಒಂದು ಕಾನೂನು ಅಮೆಂಡ್ಮೆಂಟ್ ಬಿಲ್ ಅನ್ನು ತರಲಿಕ್ಕೆ ಕೊಟ್ಟಿದೆ, ವಿರುದ್ಧವಾಗಿ ಕರ್ನಾಟಕ ವಿಧಾನಸಭೆಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಬೇಕು ಅನ್ನೋ ಮತ್ತು ಕರ್ನಾಟಕದಲ್ಲಿರುವ ಅಷ್ಟು ವಕ್ಫ್ ಭೂಮಿಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನುವಂತ ಬೇಡಿಕೆ ಇದೆ. ಅಲ್ಪಸಂಖ್ಯಾತರಿಗೆ 10,000 ಕೋಟಿ ನೀವು ಈ ಬಾರಿ ಬಜೆಟ್ ನಲ್ಲಿ ಇಡಬೇಕು ಅನ್ನುವಂತ ಬೇಡಿಕೆ ಇದೆ. ಖಾಸಗಿ ವಲಯದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂತ ಬೇಡಿಕೆ ಇದೆ. ಈ ರೀತಿ ಹಲವಾರು ಬೇಡಿಕೆಗಳನ್ನು ಎತ್ತುಕೊಂಡು ನಾವು ಬೆಳಗಾವಿಗೆ ಹೋಗ್ತಾ ಇದ್ವಿ. ನಿಮ್ಮೆಲ್ಲರ ಬೆಂಬಲ ಯಾವತ್ತೂ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಸಮರ್ಪಣೆ.
ಜೈ ಹಿಂದ್, ಜೈ ಕರ್ನಾಟಕ, ಜೈ SDPI, ಜೈ ಭೀಮ್.
ಸಭಾ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಸಲ್ಲಿಸ್ತಾ ಇದ್ದೇನೆ. ಮುಂದಕ್ಕೆ.